ಅಪ್ಪ, ಅವು ಏನಾರ ಅಂತಾಳ ಏನ? ಬಂದ್ಲಂದ್ರ ಏನಿಲ್ಲ ನನ್ನ. ಕಾವ್ಯ, ಕಾವ್ಯ, ಬಾ ನೋಡ್ಬಾ, ಏನೇನ್ ತಂದಿನ್ ನೋಡ್ಬಾ ಇಲ್ಲಿ. ಯವ್ವ, ನಿಮ್ಮ ಅತ್ತೆರ ಏನ್ ಒಳ್ಳೆ ಕೆದಳವ, ಎಷ್ಟು ಕಾಸ್ಟ್ಲಿ ಸೀರೆ ಕೊಡ್ಸ ಗೊತ್ತ ನಿನಗ? ಯವ್ವ, ಏನಿಲ್ಲ ಅಂದ್ರೆ ಒಂದ್ ಇಪ್ಪತ್ ಸಾವಿರ ಯವ್ವ ಸೀರೆ. ಬಾ, ಹೊರಗಾರ ಬರ್ತೀಯನ ಇಲ್ಲ? ಕಾವ್ಯ, ಅಪ್ಪ, ಅವು ಬಂದ್ಲು. ಎಲ್ಲದಿಯ ಮಗಳ? ಈ ಓಸು ಚೀಲ ಇಟ್ಕೊಂಡು ನೀ ಇದ್ದಲ್ಲಿ ಬರೋದಾಗುದಿಲ್ಲವ ನಂಗ. ಕಾವ್ಯ, ಏ ಕಾವ್ಯ, ಏನಿದು? ಏ ನೀನೇನು? ಏನಿದು ರೀ? ಏನಿದು? ನಾನ್ ಹಿಂಗ್ ಹೋಗಿ ಬಟ್ಟೆ ತಗೊಂಡು ಬರತ್ಲಿಗೆ ಏನ್ ಮಾಡ್ಬಿಟ್ರಿ ನೀವು? ಲೇ ಕಾವಿ, ಯವ್ವ ಯವ್ವ, ಅದು ನಾನು ಇವ್ರನ್ನ ಲವ್ ಮಾಡಕತ್ತಿದ್ವೆ, ನೀನ್ ಹೇಳಿದ್ರೆ ನೀ ಬೈದಿ, ಅದಕ್ಕ ನಿನಗ್ ಸುಳ್ಳು ಹೇಳಿ ನಾನು ನಿನ್ ಹೊರಗೆ ಹೋಗಂಗ್ ಮಾಡಿ ಮದುವೆ ಆಗ್ಬಿಟ್ ನಾನು. ಎಷ್ಟ್ ದಿನದಿಂದ ಕಾದಿದ್ದೀನಿ ರವಿ ಇಲ್ಲೇ ನಾನು. ಹೋಗ್ಲಿ ಬಿಡು ಪಾಪ, ಏನ ಒಂದ ವಾರ್ಗ್ಯಾರ ಕೂಡಿ ಆಡಿ ಬೆಳ್ದಾರ ಮಾತಾಡ್ತಾರಂತ ಸುಮ್ನಿದ್ರ ನೀವಿಬ್ರು ಈ ಕಲ್ಲಾಟೆ ನಡೆಸಿದ್ರೇನು? ನಿಮ್ಮನ್ನ ಏನ್ ಹೇಳ ನಾನು?
ಲೇ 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 ಮಾಯಿ, ಒಂದಿಟ್ಟು ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ಮಗಳ ಜೀವನದಾಗ ಇದಿ ಮಾಯಿ ಆಗಕ್ಕೋಬೇಡ, ಒಂದಿಟ್ಟು ಸಮಾಧಾನ ಮಾಡ್ಕೋ.
ಏನಿನ ಮುದುಕನ ಒಯ್ದು ನಿನ್ನ ಕಟ್ಕೊಂಡ್ ನಾನು ಈಗ ಕತ್ತಿ ಸಾಕಾಗಿಲ್ಲನ? ಮತ್ತ ನನ್ನ ಮಗಳನ್ನ ಮುದುಕ ಕಟ್ತೀಯನ ನೀನು ನಿನ್ನನ್ನ?
ಅತ್ತಿ, ನನಗೇನ್ ವಯಸ್ಸಾಗ್ಯವು? ಆಕಿ ನಾನು ಒಂದ ವರ್ಗಿನ, ಮತ್ ನಾನೇನ್ ಮುದುಕಕ್ಕಿನಿ?
ನೋಡು, ಇದನ್ ಯಾರು ಮದುವೆ ಅನ್ನೋದಿಲ್ಲ. ನಡಿ ನಿಮ್ಮ ಮನೆ ನೀ ನಡಿ ನಡಿ. ನಿಮ್ಮ ಅವ್ವ ಮಾಡ್ತೀನಿ ಮೊದ್ಲ, ನಿನಗಲ್ಲ ನಿಮ್ಮ ಅವ್ವ ಮಾಡ್ಬೇಕಾಗೈತಿ. ಎಷ್ಟ್ ದಿನದಿಂದ ಕಾದಿದ್ಲು? ಆ ಎಷ್ಟ್ ದಿನದಿಂದ ಕಾದಿದ್ಲ? ಹಿಂಗತ ಹೊಂಚಾಕಿ ನನ್ ನನ್ನ ಮಗಳ ಜೀವನ ಹಾಳು ಮಾಡ್ಬೇಕಂತ ನೀನು ನಿಮ್ಮ ಎಷ್ಟ್ ದಿನದಿಂದ ಕಾದಿದ್ರಿ?
ಮಾಯಿ, ಸಮಾಧಾನ ಮಾಡ್ಕೋ. ನೀನು ನಾನು ಹುಡುಕಿದ್ರು ರವಿ ಅಂತ ಹುಡುಗ ಸಿಗೋದಿಲ್ಲ. ಹುಡುಗ ಚಲೋ ಅದನ, ಹೇಳದ್ ಕೇಳು ಬಿಡು. ನಿನ್ನ ಆಶೀರ್ವಾದ ತಗೊಂಡು ಅವ್ರ ಮನೆಗೆ ಹೊಕ್ಕಾನಿ ಕರ್ಕೊಂಡು. ನಿನಗೆ ಹೇಳಲಾರ್ದ ಹೋದ್ರೆ ಸರಿ ಇರಲ್ಲ ಅವ್ರ ಮನೆಗೆ ಅಂತ ಇಲ್ಲೇ ನಿಂತಾನ. ಸುಮ್ಮನ ಆಶೀರ್ವಾದ ಮಾಡಿ ಮಗಳು ಚಂದಾಗಿರ್ಲಿ ಅಂತ ಹಾರ ಹಾರೈಸು.
ಏ ನಿನ್ನ ಗಂಡ ಅಲ್ಲ ನೀನು, ನನ್ನ ಪಾಲಿಗೆ ನೀನು ಮುಳ್ಳ ಮುಳ್ಳಾಗ್ಬಿಟ್ಟಿ ನೀನು. ನಿನಗ ಏನ್ ಹೇಳ ನಾನು ರೀ? ಅಲ್ಲಿ ಅವರು ಬೀಗರು ಇಪ್ಪತ್ ಸಾವಿರದ ಮದ್ವಿ ಸೀರೆ, ಐದ್ ಸಾವಿರದ್ದು ನಿಶ್ಚಿತಾರ್ಥದ ಸೀರೆ, ಕಂಡಾಪಟ್ಟಿ ಬೀಗ್ತಿ ಸೀರೆ, ಎಂಟು ಸಾವಿರದ ಬೀಗ್ತಿ ಸೀರೆ ಕೊಡ್ಸಾರ್ರಿ. ಏನ್ರಿ ಎಲ್ಲದನ್ನು ಹಾಳು ಮಾಡ್ಬಿಟ್ರಲ್ರಿ ಕುತ್ಕೊಂಡು. ನಿಮ್ ಹೆಣ ಎತ್ಲಿ.
ನನ್ನ ಹೆಣ ನೀನ್ ಎತ್ತಿದ್ರೂ ಪರವಾಗಿಲ್ಲ, ನಾನಂತರೂ ನನ್ನ ಮಗಳ ಜೀವನನ ನರಕ ಆಗಕ್ ಬಿಡೋದಿಲ್ಲ. ಅವಾಕಿಗೆ ಕರೆಕ್ಟ್ ಜೋಡಿ ಅದಾನ, ನನಗೂ ಗೊತ್ತೈತಿ. ನೋಡು, ನೀ ಒಪ್ಪಿದ್ರ ಒಪ್ಪು, ಒಪ್ಲಿಲ್ಲ ಅಂದ್ರೆ ಬಿಡು. ಅವ್ರನ್ನ ಮನೆಗೆ ಕರ್ಕೊಂಡೋಗಿ ಗಂಡ ಮನೆ ಬಿಟ್ಟು ಬರ್ತೀನಿ ನನ್ನ ಮಗಳ. ಏನಾರ ಮಾಡಿ, ಇಲ್ಲೇ ಒದರ್ಕೆ ಅಂತ ಕುಂದ್ರು ನೀನು ನೀನು ಬೀಗರು. ಯವ್ವ ಕಾವ್ಯ, ರವಿ, ಬರ್ರಿ ಹೋಗುಂಬರ್ರಿ ನಾವು.
ಏನಾರ ಕಾವ್ಯ ಹೇಳ್ತೀನಿ ಕೇಳು, ನಿಮ್ಮ ಅಪ್ಪನ ಮಾತು ಕೇಳಿ ನೀನು ಆ ರವಿಯಿಂದ ಹೋದೆಂದ್ರ ಬೀದಿಗೆ ಬರ್ತಿದಿ. ಬ್ಯಾಡಲ್ಲೇ, ಅವನ್ ಸವಸ ಮಾಡ್ಬೇಡಲ್ಲೇ.
ಲೇ, ಅವ್ರವ್ವ ದೊಡ್ಡ ಜಗಳ ಗಂಟಿ, ದೊಡ್ಡ ಹಕನಾಕು. ನನ್ನ ಮ್ಯಾಗಲ್ ಸಿಟ್ಟಿ ನೀನು ಉರ್ಸ್ಕೊಂಡ್ ತಿಂತಾಳ ಕಾವಿ. ಎಂತ ತಪ್ಪು ಮಾಡಿದ್ಲೇ ನಿನ್ನ? ಚಪ್ ಚಪ್ ಹೊಡೆದ್ರು ಸಿಟ್ಟು ನೋಡ್ ನಿನಗ. ಯವ್ವ, ನಾನಂತರೂ ರವಿನ ಮೊದ್ಲಿಂದಾನು ಲವ್ ಮಾಡೀನಿ. ನೀವ ಅಲ್ಲ ಸಣ್ಣರಿದ್ದಾಗಿದ್ದನು ರವಿನ ನಿನ್ ಗಂಡ, ರವಿನ ನಿನ್ ಗಂಡ ಅಂತ ಹೇಳಿ ಈಗ ಹಿಂಗಂತೀರಿ. ನೀವ್ ಯಾಕೆ ಮೆಚ್ಚುಗೆ ಮಾಡ್ಬೇಕು ಅವಾಗ? ನಾವೆಲ್ಲ ಅದನ್ನ ನಂಬ್ಕೊಂಡು ನಾವು ಪ್ರೀತಿ ಮಾಡೀವಿ ನೋಡು. ಅದೆಲ್ಲ ಗೊತ್ತಿಲ್ಲ. ನಾನಂತರೂ ಹೋಗ್ತೀನಿ, ರವಿ ಜೊತೆ ಹೋಗ್ತೀನಿ. ಇವತ್ತ ನಿನ್ನ ಹುಟ್ಲಿಲ್ಲ ಅನಿಸ್ಲಿಲ್ಲ ಅಂದ್ರೆ ನಮ್ಮ ನನ್ನ ಹೆಸರು ಮಾಯಿನ ಅಲ್ಲ, ನೋಡ್ತೀರ ನೀನು.
ಸಮಾಧಾನ ಸಮಾಧಾನ ಮಾಯವ್ವ, ಯವ್ವ ಯವ್ವ ತಾಯಿ ಸಮಾಧಾನ. ಅದು ಪಾಪ ಜೋಡಿ ದೇವ್ರ ಮಾಡಿರೋದು, ನೀ ಮಾಡಿರೋದಲ್ಲದು. ತಲೆ ಕೆಡಿಸ್ಬೇಡ, ಹೋರವ ನೀವು. ನಿಮ್ಮವನ್ನ ನಾನು ಎಲ್ಲ ವಿಚಾರ ಮಾಡ್ಕೋತೀನಿ. ಹೋರಿ ರವಿ, ಕರ್ಕೊಂಡೋಗು ಮಾವ.
ಯವ್ವ, ನೀನಂತೂ ಮನಸ್ಸಿಂದ ಆಶೀರ್ವಾದ ಮಾಡುವಲ್ಲಿ. ನಾ ಹೋಗ್ಬರ್ತೀನಿ ಬೇ. ಬಿಡೋ ನೀ ನನ್ನ ಕೈನ, ನನ್ನ ಯಾಕೆ ಜೀವ ತಿಂತಿದಿ? ಹಾಳಾಗ್ ಹೋಗ್ಲಿ, ಹಾಳಾಗ್ ಹೋಗು. ನಾನು ಮಗಳನ್ನ ಹೆತ್ತಿಲ್ಲ ಅನ್ಕೊಂಡು ಆರಾಮಾಗಿರ್ತೀನಿ. ಇದ್ದೊಬ್ಬಕ್ ಮಗಳನ್ನೂ ಬೆಂಕಿ ಹಚ್ಚಿನ ಅನ್ಕೋತೀನಿ. ಹಾಳಾಗ್ ಹೋಗು. ಹಾ, ನಿನ್ನ ಮತ್ತೆ ಇಲ್ಲಿ ನನ್ ಇನ್ನೊಂದ್ಸರಿ ನನ್ ಕಣ್ಣು ಮುಂದೆ ಕಾಣಿಸ್ತಿ ಅಂದ್ರೆ ನೀನ್ ಏನ್ ಮಾಡ್ತೀನಿ ಏನೋ. ಅಯ್ಯಯ್ಯೋ, ಎಂಟು ಸಾವಿರ ರೂಪಾಯಿ ಬಿಗ್ತಿ ಸೀರಿ ಎಲ್ಲ ಹಾಳಾಗ್ ಹೋತು, ಎಲ್ಲ ಹಾಳು ಮಾಡಿಟ್ಟಿ. ಹಾಳಾಗೋಕಿಲ್ಲ ನೀನು. ಹೆತ್ತು ಹೊಟ್ಟಿನ ಉರ್ಸಕತ್ತಿಯಲ್ಲೇ ನೀನು ಅಷ್ಟ. ನೀನೇನು ಉದ್ದಾರಕ್ಕೇನ ಏನ್ ನಿಮ್ಮ ಉದ್ದಾರಕ್ಕಳ? ಎಲ್ಲ ನನಗ್ ಗೊತ್ತೈತ್ಲಾ ರವಿ, ನನಗ್ ಗೊತ್ತೈತಿ. ನಿಂದು ನಿಮ್ಮ ಉಂದಲ್ಲ ಎಲ್ಲ ಇದು ನಿಮ್ದು ನಿಮ್ಮ ಉಂದ. ಬಿಡದಿಲ್ಲ ನಾನು, ಯಾರನ್ನು ಬಿಡದಿಲ್ಲ. ಬರ್ತೀನಿ, ನ್ಯಾಯ ಕೇಳ್ತೀನಿ. ಹಿಡ್ಕೋತೀಯನ ನಿನ್ನ ಗಂಡ? ಎಷ್ಟ್ ದಿನ ಹಿಡ್ಕೋತೀನಿ ನನ್ನ? ಆ ನನ್ಗೇನ್ ಗೊತ್ತಾಗುದಿಲ್ಲ ತಪ್ಪಿಸ್ಕೊಂಡು ಹೋಗಕ್ಕ? ಮಾಡ್ತೀನಿ ನಿನಗ, ಮಾಡ್ತೀನಿ.
ರವಣ್ಣ, ನೀನ್ ನಿನ್ನ ಹೆಂಡತಿ ಕರ್ಕೊಂಡು ಹೋಗಪ್ಪ, ನಿಮ್ಮ ಮನೆ ತುಂಬಿಸ್ಕೋ.
ಅಪ್ಪ, ನಾ ಹೋಗ್ ಬರ್ತೀನಿ. ಏಯ್
ಸಮಾಧಾನ ಸಮಾಧಾನ ಮಗಳ, ಮೊದ್ಲು ಹೋಗಿಲ್ಲಿಂದ. ಆಮೇಲೆ ನಾ ಎಲ್ಲ ಬಂದು ನಿಮ್ಮ ಮನ್ಯಾಗ ನಿನ್ ಜೊತೆ ನಾ ಮಾತಾಡ್ತೀನಂತ ಕಳ್ಸಕ್ ಬರ್ತಿದ್ದೆ. ಆದ್ರೆ ಈಕಿ ಮ- ಚಂದಾಗ ನೀ ಹೋಗಿ ಮನಿ ತುಂಬಿಸ್ಕೊಳಕ್ ಬಿಡುದಿಲ್ಲ. ಮತ್ತಿನ್ ಎಲ್ಲ ಅಲ್ಲಿರೋರ್ದು ಎಲ್ಲಾರ್ಗು ಸಿಟ್ಟೆ ಎಬ್ಬಿಸ್ತಾಳ. ನಾ ಎಲ್ಲ ಬರ್ತೀನಂತ ಹೋಗು, ನೀ ಹೋಗು. ನಾವ್ ಬರ್ತೀವಿ ಮಾವ.
ರವಿ, ನಿಮ್ಮನೆಗೆ ಏನಾರ ಅಂತಾರನ? ನಂಗೆ ಭಾಳ ಹೆದರಿಕೆ ಆಗತೈತಿ.
ನನಗ್ ಕಾಲು ಕೈಯ ನಡ್ಗಕತ್ತವು. ಅಲ್ಲೇನಾ ನಿಮ್ಮ ಅವನ್ ಮುಂದೆ ಧೈರ್ಯವಾಗಿ ನಿಂತಿದ್ದೆ, ಯಾಕಂದ್ರ ನಿಮ್ಮ ಅಪ್ಪದ ನನ್ನ ಧೈರ್ಯ ಇತ್ತು. ಇಲ್ಲಿ ಯಾರು ಇಲ್ಲ. ಈಗ ನಿನ್ನನ್ನು ನಾನ ಕಾಪಾಡ್ಕೋಬೇಕು, ನನ್ನನ್ನು ನಾನ ಕಾಪಾಡ್ಕೋಬೇಕು. ಅದ್ರಾಗ ನಿಮ್ಮ ಮನೆಯಾಗ ನಮ್ಮ ಮನ್ಯಾಗ ಇಬ್ರು ಅದಾರ. ಅಯ್ಯೋ, ಅಜ್ಜನ್ ಹೆಂಗ್ ಫೇಸ್ ಮಾಡ್ಲಿ, ಅಮ್ಮನ್ ಹೆಂಗ್ ಫೇಸ್ ಮಾಡ್ಲಿ? ನಮ್ಮವ್ವ, ನಮ್ಮಪ್ಪ, ನಮ್ಮ ಚಿಕ್ಕಪ್ಪರು. ಯಪ್ಪ, ಮೊದ್ಲ ನಮ್ಮ ಪ್ರೇಮ ಒಂದು ಹಂಗಾಗಿತ್ತು. ಏನಾಗುತ್ತೋ ಏನೋ ದೇವ್ರೇ ಭಗವಂತ. ಕರಿತೀನಿ. ಮೊದಲು ಆರ್ತಿ ಕರೀಲ, ಬೇಡ, ನಮ್ಮ ಅವನ್ನ ಕರಿತೀನಿ. ಅವನ್ನ ಬೇಡ ಬೇಡ, ಅಮ್ಮನ ಕರೆದು ಬಿಡ್ತೀನಿ. ಅಮ್ಮ, ಅಮ್ಮ.
ಅಯ್ಯಯ್ಯ ರವಿ, ಏನಯ್ಯಪ್ಪ ಇದು? ಹಾ, ಅಯ್ಯ,
ಯಮ್ಮ ಯಮ್ಮ
ನಿನ್ನ ಯಮ್ಮ ಏನ್ರಲ್ಲ ಯಪ್ಪ, ಏನಾಗಿತ್ತು ನಿಮಗೆ? ಯಾಕೆ ನಾವ್ ಯಾರು ಮನ್ಯಾಗ ದೊಡ್ಡರಂತಿಲ್ಲ, ಏನ್ ನಿಮ್ ಮದ್ವೆ ಗಿದ್ವಿ ಮಾಡುದಿಲ್ಲ, ಏನಿದ್ ಹಿಂಗ್ ಮಾಡಿದ್ರ ರವಿ? ಥ ಥ ಥ ಥ ಥ.
ಅಮ್ಮ ಅದು ನಾವು
ನೀ ಸುಮ್ನಿರವ, ನಿನ್ ಜೊತೆ ಮಾತಾಡ್ತಿಲ್ಲ ನಾನು, ನೀ ಸುಮ್ ಕುಂದ್ರ, ಶಾಣಕ್ಕಿದ್ದಿದಿ.
ಯಮ್ಮ, ಅದು ಹಂಗಲ್ ಬೇ, ನೀನು ಈಗ ಹಿಂಗಂದ್ರೆ ನಾನು ಏನ್ ಮಾಡ್ಲಿ ಬೇ ಅಮ್ಮ?
ಹಾ ನಿನ್ನ ನಾನು ಏನ ನಿನ್ನ ಬಹಳ ತಿಳುವಳಿಕಿರತ ದೊಡ್ಡ ಮಗ ಮನಿಗೆ ಹೆಂಗ ನನ್ನ ಮೊಮ್ಮಗ ಬಹಳ ಶಾಣೆ ಅನ್ಕೊಂಡಿದ್ ನಾನು ಕರೇನ? ನೀನ ಇಂಥ ಶಾಣೆತಿನ ಕೆಲಸ ಮಾಡ್ತಿ ಅಂತ ನಾನು ಅನ್ಕೊಂಡಿದ್ದಿಲ್ಲಪ್ಪ ರವಿ. ಏನ ನೀನು ನಿಮ್ಮವ್ವ ನೋಡು, ಮೊದ್ಲ ಅವ್ರ ಅವ್ಗು ನಿಮ್ಮವ್ಗು ದಿನಾ ಮುಂಜಾನೆ ಜಗಳ, ಇದು ಹೇಗಪ್ಪ ಇದು? ಥ ಏನ್ ನಮ್ಮ ಮಾನ ಮರ್ಯಾದಿನ ಹೋಗುತ್ತ. ಥ ಥ ಥ ಥ ಬಾ ಒಳ ಬಾ, ಮೊದ್ಲು ಒಳ ಬಾ ಹೋಗುನು. ಈಗಾಗ್ಲೇ ನಿನ್ ತಂಗಿ ಒಂದಿಟ್ಟೆಲ್ಲ ಊರು ತುಂಬ ನಮ್ಮ ಮರ್ಯಾದೆ ತೆಗೆದೋಗ್ಯಾಳ, ನೀನು ಅದನ್ನ ಮಾಡ್ಬೇಡ, ಬಾ ಒಳ ಬಾ, ಶಾಣೆ ಇದ್ದಿ.
ಯಾರ್ರಿ ಅತ್ತಿಯರ? ಯಾರು ಒಳಗ್ ಬರ್ಬೇಕ್ರಿ? ಯಾರು ಒಳ ಬರೋ ಅವಶ್ಯಕತೆ ಇಲ್ರಿ.
ಏಯ್ ಸಾಕ್ ನಡಿ. ಸವಿತಾ ಒಳ ನಡಿ, ಮಾತಾಡೋಣಂತ. ಆಕಿನ ಮಾಯಿನು ಬೀದ ನಿಂತ್ಕೊಂಡು ಬದರ್ತಾಳಲ್ಲ, ಹಂಗ ನೀನು ಮಾಡ್ಬಿಡದನ, ನಡಿ ಒಳಗ. ಈಗ ಆಗೇತಿ ಬಂದಾರ, ಈಗೇನ್ರ ನೀನೇನ್ರ ಆಗುತ್ತ ನಿಂಗೆ ಬದಲು ಮಾಡಕ, ಸುಮ್ಮನೆ ನಡಿ ಒಳಗ.
ಅವ್ವ
ಅತ್ತಿಯರ ಇವರು ಇದನ್ನ ನಡ್ಸ್ಯಾರ್ರಿ ಅಷ್ಟ್ರು, ನಿಮಗ ಅರ್ಥ ಆಗಲ್ದಾಗೈತಿ. ನಾನು ಮತ್ತ ನನ್ನನ್ನು ಕರೆದ್ರೆ ನಾ ಏನು ಇಡ್ತೀನಲ್ರಿ ಚಂದಾಗ ಸಗಣಿನ, ಅದಕ್ಕ ನನ್ನನ್ನು ಬಿಟ್ಟು ನಿಮ್ಮನ್ನ ಕರೆಯಕತ್ತನ್ರಿ. ಬ್ಯಾಡ್ರಿ ಅತ್ತಿಯರ, ಅವ ನನ್ನ ಮಗ ಅಲ್ಲ, ನಾನು ಅವ್ರ ತಾಯಿ ಅಲ್ಲ, ಈ ಮನೆಗೆ ಅವ ಏನು ಸಂಬಂಧ ಇಲ್ರಿ. ಯಾವಾಗ ನಮಗ್ ಯಾರಿಗೂ ಮನೆಯನ್ನಾರ್ಗೆ ಹೇಳಲಾರ್ದ ಕೇಳಲಾರ್ದ ಈ ಉದ್ಯೋಗ ಮಾಡ್ಯಾನ, ಅವಾಗ ಅವ್ರಿಗೂ ನನಗೂ ಏನು ಸಂಬಂಧ ಇಲ್ಲ.
ಅವ್ವ ಹಂಗ ಅನ್ಬೇಡವ್ವ ಅವ್ವ.
ಅಯ್ಯಯ್ಯ, ಯಾರ ಮಗನೋ ಯಪ್ಪ ನೀನು? ನೀ ಯಾರಂತ ನನಗೆ ಗೊತ್ತಿಲ್ಲಲ್ಲ. ಹಾ, ನೀ ಯಾರ್ ನೀ ಅಂದಂಗ? ನಿಮ್ಮವ್ವ ನಿಮ್ಮಪ್ಪ ಅದಾರನ? ನೀ ದೊಡ್ಡ ಮನ್ಯಾಗ ಬೆಳೆದು ಕೂಡು ಕುಟುಂಬದಾಗ ಏನ್ರ ಇದ್ಯಾ? ನಿನಗೆ ಎದಕ್ಕಪ್ಪ ಪಾಪ? ಯಾರ ನೋಡು ನಿನ್ ತಾಯಿ ಯಾರ ಏನ ನೋಡು ಹೋಗು. ಅತ್ತಿ ಹಂಗ ಅನ್ಬಾಡತ್ತಿ, ನಮ್ಮ ಅವನು ಬಾಯಿ ಬಂದಂಗ ಬೈದ್ ನಮ್ಮನ್ನ ಹೊರ ಕಳ್ಸಾಳ. ನೀವು ಹಿಂಗ್ ಮಾಡಿದ್ರೆ ನಾವ್ ಕರೆನ ಇಬ್ರು ಬದುಕಿರಲ್ಲ. ನಾವ್ ಏನ್ ಮಾಡ್ಬಾರ್ದು ತಪ್ಪು ಮಾಡೀವಿ? ನಾವಿಬ್ರು ಇಷ್ಟಪಟ್ಟಿದ್ವಿ, ಮದುವೆಗಿವಿ, ಏನಾತ ಹೇಳು ಅತ್ತಿ.
ನೀ ಸುಮ್ಮನೆ ನಿಂತ್ಕೊಳ್ಳವ, ನಾನ್ ನಿನ್ ಜೊತೆ ಮಾತಾಡತ್ತಿಲ್ಲ. ನಾನು ಒಂಬತ್ತು ತಿಂಗಳು ನಾನು ಹೊಟ್ಟೆ ಇಟ್ಕೊಂಡಿದ್ನಲ್ಲ ಭಾಡ್ಯ, ಅವನ ಜೊತೆ ಮಾತಾಡತ್ತೀನಿ ನಾನು. ನೀ ನನಗೇನು ಸಂಬಂಧ ಇಲ್ಲ ನೋಡಪ್ಪ. ದಯಮಾಡಿ ನೀನೇನು ನಿನಗಿಷ್ಟ ಬಂದಂಗೆ ನೀನು ಮಾಡಕತ್ತೀಯಲ್ಲ ಅದನ್ನ ಮಾಡು, ನಾನೇ ನೀನು ಬೇಡ ಅನ್ನೋದಿಲ್ಲ. ಕರ್ಕೊಂಡು ಹೋಗು, ಹೆಂಗಾರ ಜೀವನ ಮಾಡು.
ಈಗ ಪ್ರೇಮವು ತಪ್ಪು ಮಾಡಾಳ ಅಂತಂದು ಪ್ರೇಮ ಪ್ರೇಮನ್ ಜೊತೆಗೆ ಅವ್ರ ಅವ್ವ ಅವ್ರ ಅಪ್ಪನೂ ಹೋಗ್ಯಾರ ಈಗ ಹೊರಗ. ಈಗ ನಿನ್ನ ಮನ್ಯಾಗ ಇಟ್ಕೊಂಡ್ರೆ ನನ್ ತಪ್ಪಾಗತ್ತ? ನಾ ಯಾವ್ದ ಕಾರಣಕ್ಕೂ ನಿನ್ನ ನೀನ್ ಹೆಂಡತಿ ಇಟ್ಕೊಳೋದಿಲ್ಲ. ನಡ್ರಿ.
ಲೇ ಲೇ ಸವಿತಾ ನೋಡ, ಅತ್ತಿ ಮಾಡಕತ್ತಿ ನೀನು. ಆಕಿ ಮಾಡಿದ್ದು ತಪ್ಪು ಕೆಲಸ, ನಿನ್ನ ಮಗ ಅಂತದೇನು ಮಾಡಿಲ್ಲ, ಗಣಮಗದನವ.
ಗಣಮಗ ಹೆಣ್ಮಗಳು ಅಂತ ಬರಲ್ರಿ ಅತ್ತಿಯರ. ಇಲ್ಲಿ ಬರದೇನಂದ್ರಿ, ತಂದಿ ತಾಯಿ ಅಜ್ಜ ಅಮ್ಮ ಮನ್ಯಾಗ ದೊಡ್ಡವ್ವ ದೊಡ್ಡಪ್ಪ ಕಾಕರು ಕಕ್ಕಿಯರು ಸಣ್ಣರು ಇತನ್ಕಿನ ಸಣ್ಣರು ಈಕಿ ಈತನ್ ತಂಗಿ ಮದಿವಾಗಕಿ ಅದಾರ್ರಿ. ಇನ್ನ ಮನ್ಯಾಗ ಏನ್ ನಡ್ಸ್ಯಾರ್ರಿ ಇವ್ರು? ಅತ್ತಿಯರ ನಮ್ ಕುಟುಂಬಿ ಅಂತದು ಏನ್ ಮಾಡಕತ್ತಾರ್ರಿ ಇವ್ರು ಮಕ್ಕಳು? ಏನು ಖಬರ್ ಇಲ್ರಿ ಅತ್ತಿಯರ. ಈಗ ನಾನು ಇವನ್ ಮನ್ಯಾಗ ಬಿಟ್ಕೊಂಡ್ರೆ ನಾಳೆ ಇವನ್ ತಂಗಿನೂ ಅದನ್ನ ಮಾಡ್ತಾಳ. ಆಮೇಲೆ ಏನ ಅಂತಾರಲ್ರಿ, ಇಡೀ ಮಂತನಕನ ಇವರು ಎಲ್ಲರೂ ಕಪ್ಚುಕ್ಕಿರಿ.
ಕಳಿಸ್ರಿ ಅತ್ತಿಯಾರ, ನನಗ್ ಮಗ ಇಲ್ಲ ಅನ್ಕೋತೀನಿ, ಇದ್ದೊಬ್ಬ ಮಗ ಸತ್ತಾನ ಅನ್ಕೋತೀನಿ. ಅತ್ತಿಯಾರ, ನನಗೆ ಯಾಕೆ ಹೊಡೆದ್ರಿ ನೀವು? ನಾನೇನ್ ಮಾಡಿದ್ನಿ ಹೇಳ್ರಿ? ನನಗೆ ಯಾಕೆ ರೀತಿ ಹೊಡೆದ್ರಿ ನೀವು?
ಅಲ್ಲಲೇ, ನೀನ ಹೆತ್ತಿರ ಮಗನ್ನ ಸತ್ತ ಅನ್ಕೋತೀನಂತೀಯಲ್ಲ, ಮತ್ತೆ ಏನ್ ಹೇಳ ನಾನು ನಿನಗ? ಹೇಳ, ಏನ್ ಹೇಳ ನಾನು?